ಪಾಕ್ ಪರ ಘೋಷಣೆ ನಮಗೆಲ್ಲರಿಗೂ ನೋವಾಗಿದೆ. ಬಿಜೆಪಿ ರಾಜಕೀಯ ಮಾಡ್ತಾ ಇದೆ, ಯಾರೇ ಆದ್ರೂ ಕ್ರಮ ಆಗತ್ತೆ. ಕೋಲಾರದಲ್ಲಿ ದಿನೇಶ್ ಗುಂಡೂರಾವ್ ಹೇಳಿಕೆ. ಸರ್ಕಾರಕ್ಕೆ ಇಮೇಲ್ ಮೂಲಕ ಬಾಂಬ್ ಬೆದರಿಕೆ ವಿಚಾರ, ಭಯದ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಸಂಚು, ಪೊಲೀಸರು ಕ್ರಮ ಜರುಗಿಸ್ತಾರೆ ಎಂದ ದಿನೇಶ್ ಗುಂಡೂರಾವ್. ಅತ್ತ ಪಾಕ ಜಿಂದಾಬಾದ್, ಇತ್ತ ರೌಡಿ ಶೀಟರ್ ಜೊತೆ ಫೋಟೋ, ಮತ್ತೆ ವಿವಾದ ಮೈಗೆ ಎಳೆದುಕೊಂಡ ನಾಸಿರ್ ಹುಸೇನ್. ಕಾಂಗ್ರೆಸ್ ಮುಖಂಡನಿಗೆ ರೌಡಿ ಶೀಟರ್ ಸಂಪರ್ಕವಿತ್ತ. ಡೂಪ್ಲಿಕೇಟ್ ದೇಶಭಕ್ತರು ಏನೇನೋ ಮಾತಾಡ್ತಾರೆ. ಪಾಕ್ ಪರ ಘೋಷಣೆ ಕೂಗಿದ್ರೆ ಕಾಂಗ್ರೆಸ್ ಸಹಿಸಿಕೊಳ್ಳುವುದಿಲ್ಲ, ನಾವು ದೇಶಭಕ್ತರೇ ಎಂದ ಸಚಿವ ಶಿವರಾಜ್ ತಂಗಡಗಿ. ರಾಜ್ಯದಲ್ಲಿ ಕುಡಿಯೋ ನೀರಿಗಾಗಿ ಹಾಹಾಕಾರ, ನೀರಿನ ಬರ ನೀಗಿಸುವಂತೆ ದೇವರ ಮೊರೆ ಹೋದ ಜನ, ಮಳೆಗಾಗಿ ವಿಘ್ನ ನಿವಾರಕನಿಗೆ ಮೊರೆ ಇಟ್ಟ ಬೆಂಗಳೂರಿನ ಜನ.